ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. So welcome back to my YouTube channel, NaanuNannaKanasu. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಅಂದರೆ, ನಮ್ಮ ಮನೇಲಿ ನಮ್ಮ ಪಾಪುಗೆ ಯಾವ ರೀತಿ ಸ್ನಾನ ಮಾಡಿಸ್ತೀವಿ ಅಂತ ಇವತ್ತನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಇವತ್ತಾಗೆ ಏನು ಸ್ಪೆಷಲಪ್ಪ ಅಂದರೆ, ದಿನ ನನ್ನ ಅಮ್ಮ ಹಾಗೆ ನಾನು ಇಬ್ಬರು ಒಟ್ಟಿಗೆ ಸೇರಿ ಸ್ನಾನ ಮಾಡ್ತಿದ್ದೋ. ಇವತ್ತು ಅವಳಿಗೆ ಅವ್ರ ಚಿಕ್ಕಜ್ಜಿ ಕೂಡ ಬಂದಿದ್ದಾರೆ. ಸೊ ಅವರಿಬ್ಬರು ಸ್ನಾನ ಮಾಡಿಸೋದನ್ನ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ವೀಡಿಯೋ ರೆಕಾರ್ಡ್ ಮಾಡ್ತೀನಿ. ಸೊ ಅವರಿಬ್ಬರು ಸ್ನಾನ ಮಾಡಿಸ್ತಾರೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಮ್ಮ ಮನೇಲಿ ಯಾವ ರೀತಿ ಸ್ನಾನ ಮಾಡಿಸ್ತೀವಿ ಪಾಪುಗೆ ಅಂತ ತೋರಿಸ್ತೀವಿ, ಬನ್ನಿ.
ಮೊದಲಿಗೆ ನಾವು ಆಯಿಲ್ ಮಸಾಜ್ನ ಮಾಡ್ಕೊಡ್ತೀವಿ ಈ ಥರ ಎಲ್ಲ. ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ ನಾವು ಆಯಿಲ್ ಮಸಾಜ್ ಯಾವ ಥರ ಮಾಡೋದು ಅಂತ. ನಾನೀಗ ಇಲ್ಲಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಮ್ಮನೇಲಿ ಫಸ್ಟ್ ಆಯಿಲ್ ಮಸಾಜ್ ಮಾಡಿ ನಂತರ ನಾವು ಒಂದು ಪ್ಯಾಕ್ ಬರುತ್ತೆ ಪೌಡರು, ಆ ಪೌಡರ್ನ ಅಪ್ಲೈ ಮಾಡಿ ನಾವು ಆಯಿಲ್ ಮಸಾಜು ಮತ್ತು ಇದು ಪೌಡರ್ ಅಪ್ಲೈ ಮಾಡೋದು ಒಂದು ಅರ್ಧ ಗಂಟೆ ಬಿಡ್ತೀವಿ. ಅರ್ಧ ಗಂಟೇಲಿ ಇದೊಂದು ಪೌಡರ್ನ ಒಂದು ಅರ್ಧ ಗಂಟೆ 10 ಮಿನಿಟ್ಸ್ ಮುಂಚೆ ಹಚ್ಚಿ ಆಮೇಲೆ ಸ್ನಾನ ಮಾಡಿಸ್ತೀವಿ. ಅದಾದಮೇಲೆ ನೋಡಿ, ಇವರು ನಮ್ಮ ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ, ಅವ್ರಿಗೆ ಇಬ್ಬರು ಅಜ್ಜಿದಿರು ಸೇರಿಕೊಂಡು ಸ್ನಾನ ಮಾಡಿಸ್ತಾ ಇದ್ದಾರೆ. ಅವರಿವತ್ತು ಬಂದಿದ್ದರು ನೋಡೋಕ್ಕೆ ಅಂತ ಪಾಪುನ. ಸೊ ನಾನೇ ಸ್ನಾನ ಮಾಡಿಸ್ತೀನಿ ಅಂದ್ಬಿಟ್ಟು ನೀರು ಉಜ್ಜಿನಿ ಅಂತ ಅವರೇ ಹೋಗಿದ್ದಾರೆ. ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅವಳು ನೋಡಿ ಅವ್ರ ಅಜ್ಜಿಯ ಹತ್ರ ಸ್ನಾನ ಮಾಡಿಸೋದು ಎಷ್ಟು ಖುಷಿ ಖುಷಿಯಾಗಿ ಸ್ನಾನ ಮಾಡಿಸ್ಕೊತಾ ಇದ್ದಾಳೆ. ನನ್ನ ಮಗಳು ತಲೆಗೆ ಉಯ್ದರೆ ಇಲ್ಲ ಮುಖಕ್ಕೆ ಏನಾದರೂ ಹಿಂಸೆ ಕೊಡೋ ಥರ ಅನಿಸಿದ್ರೆ ಮಾತ್ರ ಅಳ್ತಾಳೆ, ಇಲ್ಲಾಂದರೆ ಏನೂ ಅಳೋದಿಲ್ಲ. ನಾವು ತುಂಬ ಬಿಸಿ ನೀರೇನು ಹಾಕೋದಿಲ್ಲ, ಫುಲ್ಲು ತಣ್ಣಗೂ ಇರೋದಿಲ್ಲ, ಒಂದು ಮೀಡಿಯಮ್ಮಾಗೆ ಬಿಸಿ ನೀರಿರುತ್ತೆ. ಸೊ ಅದಾದಮೇಲೆ ನಾವು ಮೊದಲಿಗೆ ಫ್ರಂಟಲ್ಲಿ ಸೋಪ್ ಹಾಕಿ ಸ್ನಾನ ಮಾಡಿಸ್ತೀವಿ. ಅಂದರೆ ನಾವು ಫಸ್ಟು ಬಾಡಿ ವಾಶ್ ಯೂಸ್ ಮಾಡಿಬಿಟ್ಟು ಆಮೇಲೆ ಸೋಪ್ ಹಾಕ್ತೀವಿ. ಈಗ ಅವರಿಬ್ಬರು ಸ್ನಾನ ಮಾಡಿಸೋದ್ರಿಂದ ಅವ್ರು ಬಾಡಿ ವಾಶ್ ತೊಗೊಂಡಿಲ್ಲ. ಸೊ ನಾನು ಇದ್ದಿದ್ರೆ ಬಾಡಿ ವಾಶ್ ಹಾಕ್ಕೊಟ್ಬಿಟ್ಟು ಆಮೇಲೆ ಸೋಪ್ ಕೊಡ್ತೀನಿ ಒಂದು ಸಲ. ಸೊ ನಾವು ಎರಡು ಸಲ, ಒಂದು ಸಲ ಬಾಡಿ ವಾಶು ಒಂದು ಸಲ ಸೋಪ್ ಯೂಸ್ ಮಾಡ್ತೀವಿ. ಫ್ರಂಟ್ ಸ್ನಾನ ಆದಮೇಲೆ ಈ ರೀತಿ ಬ್ಯಾಕ್ ಮಲಗಿಸ್ಕೊಂಡು ಸ್ನಾನ ಮಾಡಿಸೋದು.
ಈ ಥರ ಮಲಗಿಸ್ಕೊಂಡು ಸ್ನಾನ ಮಾಡಿಸೋದ್ರಿಂದ ಮುಖಕ್ಕೆ ಹಾಗೆ ಕಿವಿಗೆಲ್ಲ ನೀರು ಹೋಗೋದಿಲ್ಲ, ಹಾಗೆ ಚೆನ್ನಾಗಿ ಉಜ್ಬೋದು. ಇನ್ನೊಂದು ಥರನೂ ಉಯ್ತಾರೆ, ಅಂದರೆ ತಲೆನ ಈ ಸೈಡ್ ಹಾಕ್ಕೊಂಡು ಆಪೋಸಿಟ್ ಹಾಕ್ಕೊಂಡು ತಲೆಗೆ ಉಯ್ತಾರೆ. ಆ ಥರವನ್ನು ಉಯ್ದರೂ ಚೆನ್ನಾಗಿರುತ್ತೆ. ಅಂದರೆ ಅಮ್ಮಂಗೆ ಸ್ವಲ್ಪ ಜಾಸ್ತಿ ಬಗ್ಗಕ್ಕಾಗಲ್ಲ ಅಂದ್ಬಿಟ್ಟು ಅವರು ತಲೆನ ಆ ಸೈಡ್ಗೆ ಹಾಕ್ಕೊಂಡು ಉಯ್ತಾರೆ. ಅಂದರೆ ನಾವಿವಾಗ ವೀಡಿಯೋಗೋಸ್ಕರ ಚಡ್ಡಿ ಹಾಕಿದ್ದೀವಿ, ಇಲ್ಲ ಅಂದರೆ ಏನು ಚಡ್ಡಿ ಹಾಕೋ ಅವಶ್ಯಕತೆ ಇರಲ್ಲ. ನಮ್ಮನೇಲಿ ಒಟ್ಟು ಒಂದು 3 ಬಕೆಟ್ ಸ್ನಾನಕ್ಕೆ ಅವಳಿಗೆ ಯೂಸ್ ಮಾಡ್ತೀವಿ. ನೀರು ಮಕ್ಕಳಿಗೆ ನೀರು ಚೆನ್ನಾಗಿ ಉಯ್ದಷ್ಟು ಅವ್ರಿಗೆ ಏನೋ ಮೈ ಹತ್ತುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದರಿಂದ ನಾವು ಚೆನ್ನಾಗಿ ನೀರು ಉಯ್ತೀವಿ. ಅಮ್ಮಂಗೆ ಸ್ವಲ್ಪ ಚೆನ್ನಾಗಿ ನೀರು ಉಯ್ಯೋಕ್ಕೆ ಬರುತ್ತೆ. ನಾವು ಕೆಲವೊಂದು ಸಲ ಸೋಪ್ನೇ ಹಾಕ್ಬಿಡ್ತೀವಿ, ಅಂದರೆ ಆಯಿಲ್ ಏನಾರು ಹಚ್ಚಿಲ್ಲ ಅಂತ ಅಂದರೆ ತಲೆಗೆ ಸೋಪ್ನೇ ಯೂಸ್ ಮಾಡ್ತೀವಿ. ನಾವು ಸೋಪು ಶ್ಯಾಂಪು ಎಲ್ಲ ಯೂಸ್ ಮಾಡೋದು ಈಗ ಸದ್ಯಕ್ಕೆ ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೀವಿ. ಮುಂದೆ ಏನಾದ್ರು ಚೇಂಜಸ್ ಅಂದರೆ ಹೇಳ್ತೀನಿ. ಸದ್ಯಕ್ಕೆ ಈಗ ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೀವಿ. ತಲೆಗೆಲ್ಲ ಉಯ್ದಾದಮೇಲೆ ಮುಖಕ್ಕೆ ಸೋಪ್ ಹಾಕಿ ತೊಳಿತಾರೆ. ಅಂದರೆ ಸ್ನಾನ ಮಾಡಿಸೋವಾಗ ಸ್ವಲ್ಪ ಬಾಡಿನ ಇಸ್ಕಿ ಇಸ್ಕಿ ಸ್ನಾನ ಮಾಡಿಸೋದ್ರಿಂದ ಅವ್ರಿಗೇನಾದ್ರು ಮೈಕೈ ನೋವಾಗಿದ್ದರೆ ಅದು ರಿಲ್ಯಾಕ್ಸೇಷನ್ ಕೊಡುತ್ತೆ. ಅಕ್ಕ ತಂಗಿರು ಫುಲ್ಲು ಮಾತಾಡಿಕೊಂಡು ಮೊಮ್ಮಗಳಿಗೆ ನೀರು ಉಯ್ತಾ ಇದ್ದಾರೆ. ಅಕ್ಕ ತಂಗಿ ಅಂದರೆ ಹಾಗೆ ಅಲ್ಲ, ಒಂಥರ ಸ್ಪೆಷಲ್. ಈ ಥರ ಲಾಸ್ಟಲ್ಲಿ ಸ್ನಾನ ಆದಮೇಲೆ ದೃಷ್ಟಿಯಾಗಿರೋ ಥರ ಅದನ್ನು ತೆಗೆದ್ಬಿಟ್ಟು ದಬಾಕ್ತಾರೆ ನೀರನ್ನ. ಆಮೇಲೆ ಆ ಕಿವಿ ಈ ಕಿವಿ ಊದಿ, ನೆತ್ತಿ ಊದಿ, ಆಮೇಲೆ ಹೊಟ್ಟೆ ಒಂದು ಸಲ ಊದ್ತಾರೆ. ಅದಾದಮೇಲೆ ಬಿಳಿ ಬಟ್ಟೆಯಲ್ಲಿ ಆ ಪಾಪನ ಸುತ್ತಕೊಂಡು ಬರ್ತಾರೆ. ಅಲ್ಲೇ ಸ್ವಲ್ಪ ತಲೆ ಒರೆಸಿಸ್ಕೊಂಡು ಬರ್ತಾರೆ. ನಮ್ಮ ಮನೇಲೆಲ್ಲ ಫುಲ್ಲು ಬಿಳಿ ಬಟ್ಟೆನೇ ಯೂಸ್ ಮಾಡೋದು. ಯಾಕೆಂದರೆ ಮಕ್ಕಳಿಗೆ ಏನೋ ಬಿಳಿ ಶುದ್ಧ ಬಟ್ಟೆಯನ್ನೇ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಆಗಿನ ಕಾಲದಿಂದನೂ ಅದೇ ರೀತಿ ಬಂದಿರೋದ್ರಿಂದ ನಾವು ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ. ನಮ್ಮ ಮನೆಗೆ ಹೋದ್ಮೇಲೆ ಸ್ವಲ್ಪ ಚೇಂಜಸ್ ಆಗ್ಬೋದೇನೋ. ಸದ್ಯಕ್ಕೆ ಇಲ್ಲಿರೋವರೆಗೂ, ಅಮ್ಮ ಮನೇಲಿರೋವರೆಗೂ ಅವ್ರು ಏನೇನು ಹೇಳ್ತಾರೋ ಅದೆಲ್ಲ ಫುಲ್ ಫಾಲೋ ಮಾಡೋದು.
ಚೆನ್ನಾಗಿ ತಲೆ ಒರೆಸೋದಷ್ಟು ತುಂಬ ಒಳ್ಳೆಯದು, ಯಾಕೆಂದರೆ ಶೀತ ಸೇರೋದಿಲ್ಲ. ನಾವು ಪೌಡರೆಲ್ಲ ಏನೂ ಅಪ್ಲೈ ಮಾಡೋದಿಲ್ಲ, ಯಾಕೆ ಅಂದರೆ ಪೌಡರ್ ಹಾಕಿದ್ರೆ ಲೆನ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾವು ತಲೆಗೂ ಕೂಡ ಹಾಕೋದಿಲ್ಲ. ಅಂದರೆ ಕಣ್ಕಪ್ಪಸ್ದಾಗ ಮಾತ್ರ ಸ್ವಲ್ಪ ಆ ಕಣ್ಕಪ್ಪು ಅಳಿಸ್ಕೊಬಿಡ್ತಾರೆ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಹಚ್ತೀವಿ ಅಷ್ಟೇ. ನಮ್ಮ ಚಿಕ್ಕಮ್ಮನೇ ಇವತ್ತು ನಾನೇ ಫುಲ್ಲು ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಫುಲ್ ಬಾಡಿಗೆ ಲೋಷನ್ ಕೂಡ ಹಚ್ತಾಯಿದ್ದಾರೆ. ನಾನೇ ರೆಡಿ ಮಾಡ್ತೀನಿ ಅಂತ ನೋಡಿ. ನಾನು ಲೋಷನ್ ಕೂಡ ಸೆಬಾಮೆಡ್ಡೇ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಫುಲ್ಲು ಸೆಬಾಮೆಡ್ ಇದನ್ನೇ ಯೂಸ್ ಮಾಡ್ತಾಯಿರೋದು. ಅವ್ರ ಅಜ್ಜಿಗೆ ಫುಲ್ಲು ಖುಷಿ, ಮೊಮ್ಮಗಳಿಗೆ ಸ್ನಾನ ರೆಡಿ ಮಾಡ್ತಾಯಿರೋದು. ಮಸಾಜ್ ಮಾಡೋದು ತುಂಬ ಮುಖ್ಯ ಲೋಷನ್ ಹಚ್ಚೋ ಟೈಮಲ್ಲೂ, ಯಾಕೆಂದರೆ ಫುಲ್ ಬಾಡಿಗೆ ನೀಟಾಗಿ ಅಪ್ಲೈ ಆಗುತ್ತೆ ಮತ್ತು ಸ್ಕಿನ್ಗೆ ಫುಲ್ ಇಳ್ಕೊಳ್ಳುತ್ತೆ, ಒಳಗಡೆ ತೊಗೊಳುತ್ತೆ ಅನ್ನೋ ಥರ, ಇಲ್ಲಾಂದರೆ ಮೇಲ್ಮೇಲೆ ಹಚ್ಚಿರೋ ಥರ ಫೀಲ್ ಆಗುತ್ತೆ. ಚೆನ್ನಾಗಿ ಅದನ್ನು ಹಚ್ಚಿ ಮಸಾಜ್ ಮಾಡೋ ಥರ ಸ್ವಲ್ಪ ಹೊತ್ತಾದರೂ ಮಾಡಿದ್ರೆ ಅದು ಸ್ಕಿನ್ಗೆ ಒಳಗಡೆ ಸೇರಿಕೊಳ್ಳುತ್ತೆ ಅನ್ನೋ ಇದು. ಈಗ ಬ್ಯಾಕಿಗೆ ಲೋಷನ್ ಹಚ್ತಾ ಇದ್ದಾರೆ. ನಾವು ಡೈಪರೇನು ಹಾಕೋದಿಲ್ಲ, ಯೂಸ್ ಮಾಡಲ್ಲ ಜಾಸ್ತಿ. ಈಗ ವೀಡಿಯೋಗೋಸ್ಕರ ಡೈಪರ್ ಹಾಕಿದ್ದೀನಿ ಅಷ್ಟೇ. ನಾವು ಡೈಪರ್ ಯೂಸ್ ಮಾಡೋದು ಕಮ್ಮಿ. ಔಟ್ಸೈಡ್ ಎಲ್ಲಾರು ಹೋದಾಗ ಅಷ್ಟೇ, ಮನೇಲಿದ್ದಾಗ ಏನು ನಾವು ಡೈಪರ್ ಯೂಸ್ ಮಾಡಲ್ಲ. ನೋಡಿ, ಈ ರೀತಿ ಲೋಷನ್ನ ಚೆನ್ನಾಗಿ ಹಚ್ಚಿದ್ರೆ, ಏಕೆಂದರೆ ಮಕ್ಕಳು ಒದ್ದಾಡ್ತಿರ್ತಾರೆ, ಆ ಲೋಷನ್ ಹಚ್ಚಿದ್ದು ಇರೋದಿಲ್ಲ. ಸ್ವಲ್ಪ ಉಜ್ಜಿ ಚೆನ್ನಾಗಿ ಹಚ್ಚಿದ್ರೆ ಅದು ಲೋಷನ್ ಚೆನ್ನಾಗಿ ಅಪ್ಲೈ ಆಗುತ್ತೆ ಅನ್ನೋ ಕಾರಣವೂ ಇರುತ್ತೆ. ಇವರೆಲ್ಲ ಹೇಳ್ಕೊಟ್ಟಿರೋದನ್ನೇ ನಾವು ಫಾಲೋ ಮಾಡ್ತಿರೋದು. ನನ್ನ ಮಗಳು ಈಗ ಫುಲ್ಲು ರೆಡಿ ಆಗ್ತಿದ್ದಾಳೆ. ಅವಳು ಮುಖ ಮುಟ್ಟೋ ಹಾಗಿಲ್ಲ, ಮುಖ ಕಚ್ಚಿಸ್ಕೊಳ್ಳೋಕ್ಕೆ ಸ್ವಲ್ಪ ಇರಿಸು ಮುರುಸು ಜಾಸ್ತಿ. ನೋಡಿದ್ರಲ್ಲ, ನಮ್ಮ ಮನೇಲಿ ಈ ಥರ ನಾವು ಸ್ನಾನ ಮಾಡಿಸೋದು.
ವಿಧಾನ ಇರುತ್ತೆ. ಸೊ ನಮ್ಮ ಇಲ್ಲಿಗೆ ಸ್ನಾನದ ಮುಗೀತು.
ನಿಮ್ಮ ಮನೇಲಿ ಯಾವ ಥರ ಇದೇ ಥರನಾ, ಇನ್ನೂ ಬೇರೆ ಬೇರೆ ಥರ?
ಸೊ ನನ್ನ ಮಗಳು ಈಗ ಮಲ್ಕೊಂಡಿದ್ದಾಳೆ. ನಾವು ಸ್ವಲ್ಪ 3 ತಿಂಗಳಿದ್ದಾಗ ಸುತ್ತಿ ಮಲಗಿಸ್ತೀವಿ. ಈಗ ಇದೇ ರೀತಿ.
ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.